ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕೇಳಿ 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 ಎಲ್ಲ ನಿಗೂಢವಾಗಿ ಹೇಳಿ madam.
ಅದೇ ಮೇನ್ ಪ್ರಾಬ್ಲಮ್, ಮೇನ್ ಸಮಸ್ಯೆ ಅಂದ್ರೆ Registration ಆಗಿಲ್ಲ ಅಂತ ಅಲ್ವಾ?
No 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 no, not just that. ಅವರ ನಿಗೂಢವಾದ ಕಾರ್ಯಾಚರಣೆ ಯಾರಿಗೂ ಗೊತ್ತಿಲ್ಲ. ಅದು RSS ಅವ್ರಿಗೆ ಮಾತ್ರ.
ಏನ್ ಸರ್ ನಿಗೂಢ ಕಾರ್ಯಾಚರಣೆ ಏನ್ ಹೇಳಿ?
ಯಾವ್ರೆ ಬಾಂಬ್ ಹಾಕಿ ಅಂತ ಹೇಳ್ತಾರ,
ನಿಗೂಢ ಕಾರ್ಯಾಚರಣೆ
ನಾ ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ.
ತಲವಾರು ಇಟ್ಕೊಂಡು ಓಡಾಡಿ ಅಂತ ಹೇಳ್ತಾರ? ಅಲ್ಲ ಸರ್, ಈಗ
ಈಗ
ಗಾಂಧಿ
ಅಲ್ಲಲ್ಲ,
PFI ನ ಬ್ಯಾನ್
ಮೇಡಮ್
ನಾವು
ಉಮೇಶ್ ಅವರೇ
ಮಾಡಕ್ಕೆ
ಮೇಡಮ್ ಟೈಮ್ ಇದೆ ಮೇಡಮ್,
20 ವರ್ಷದಿಂದ ಅಲ್ಲಲ್ಲ, ನಾನು JDS
ವ್ಯಾಲಿಡ್ ರೀಸನ್ಸ್ ಕೊಟ್ರು.
okay okay, ನಾನು
sir
ಇಲ್ಲ, 10
ಟೈಮ್ ಕಡಿಮೆ ಇದೆ
ಹೌದು.
ಅದನ್ನೇ ಹೇಳ್ತೀನಿ,
ನಿಮಿಷ ಇದೆ ಅಲ್ಲ, ಕೊಟ್ಟೆ ಸರ್.
ಅಲ್ಲ, ನಾನು ಇನ್ನು ಸರ್, ನಾನು
ಮೇಡಮ್, ಟೈಮ್ ಇದೆ
ಅಲ್ಲ, ಅದಕ್ಕೆ ಉತ್ತರ
20 ವರ್ಷದಿಂದ
ಅದನ್ನೇ ಹೇಳ್ತಾ ಇದ್ದೀನಿ,
ಕೊಟ್ಬಿಡೋಣ ಅವರು, ಉತ್ತರ ಕೊಟ್ಬಿಡ್ಲಿ ಅವರು.
ಸಂಘದ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಕೇಳಿ. ನಾನು
ಏನ್ ಸರ್,
ನಿಗೂಢ
ಸರ್,
ನಾನು BJPಲಿ ಅಧ್ಯಕ್ಷನಾಗಿದ್ದವನು ನಾಗಮಂಗಲ
ಕಾರ್ಯಾಚರಣೆ RSS ಏನ್ ಮಾಡ್ತಾ ಇದೆ?
ಅವರು ಪೂರ್ತಿ ಅವರ ಅಸ್ತಿತ್ವವೇ ನಿಗೂಢ.
ವಿಧಾನಸಭಾ ಕ್ಷೇತ್ರದಲ್ಲಿ. ಆ ಥರದ್ದು ಎಲ್ಲೂ ಅವರು ಹೇಳಿಲ್ಲ.
RS ನೋಡಿ, ಹಂಗಿದ್ರೆ ಒಂದು ಕೆಲಸ ಮಾಡಲಿ ಇವರು. RS ಕೇಳಿ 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 ಒಂದು ನಿಮಿಷ.
ಅವ್ರಂತಾರೆ ಸರಸಂಘ ಚಾಲಕರು ಮಾತ್ರ ಬ್ರಾಹ್ಮಣರು, ಉಳ್ದವರೆಲ್ಲ
ಅಲ್ಲ, ನೀವು
ಹೌದು,
ಶೂದ್ರರು ಅಂತ.
ಅಲ್ಲಲ್ಲ ಅಲ್ಲ ಸರ್,
ಅದು ನಿಜ, ಅದು ಸತ್ಯ ಅಲ್ವಾ?
ನೀವ್ ಅದಕ್ಕೆ
ಅದು ಸತ್ಯ ಅಲ್ವಾ?
ಹಂಗಲ್ಲ ಸರ್, ಇದು ಅಲ್ಲಲ್ಲ, ಇಲ್ಲ ಇಲ್ಲ, ಬೇರೆ
ವಕಾಲತ್
ಇವರು
ಬೇರೆಯವರು ಇದ್ದಾರೆ ಅಲ್ಲೇ.
ವಹಿಸ್ಕೊಂಡು ಹೇಳ್ತೀರಿ ನಿಗೂಢ
RSS ನಲ್ಲಿ ಮಹಿಳೆ,
ಈಗ ಬ್ರಾಹ್ಮಣ್ಯವನ್ನ
ಮೇಡಮ್.
ಕಾರ್ಯಾಚರಣೆ RSS ಅಂತ.
ವಿರೋಧ ಮಾಡೋಕ್ಕೋಸ್ಕರವಾಗಿ
RSS
ಅದಕ್ಕೆ ಉತ್ತರ
ನೀವು
ನಲ್ಲಿ
ಕೊಡ್ತೀನಿ ಮೇಡಮ್, ಉತ್ತರ ಕೊಡ್ತೀನಿ
ಇಡೀ RSS ಇದು ಮಾಡಕ್ ಹೋಗ್ಬೇಡಿ, ನೀವು ಅದನ್ನ
ಇವರು ದಲಿತರಿಗೆ ಸ್ಥಾನ ಕೊಟ್ಟಿದಾರ?
ಮೇಡಮ್, ಉತ್ತರ ಕೊಡ್ತೀನಿ
RSS ಅಲ್ಲಿ ಇವರಿಗೆ ದಲಿತರಿಗೆ ಸ್ಥಾನ ಕೊಟ್ಟಿದಾರ?
ವಿರೋಧ ಮಾಡಕ್ ಹೋಗ್ಬೇಡಿ.
madam.
ಯಾರು ದಲಿತರು RSS ನಲ್ಲಿ ಇಲ್ವಾ ಸರ್?
ನೋಡಿ, ಇರೋದು ಬೇರೆ, ಕಾಲಾಳುಗಳಾಗಿರ್ತಾರೆ ಮೇಡಮ್.
RSS ನಲ್ಲಿ ಇಲ್ವಾ ಸರ್?
ನಟರಾಜ್ ಗೌಡ್ರು ಹೇಳಿದ ಅದನ್ನೇ.
ಇಲ್ಲ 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 ಸರ್, ಇಲ್ಲ, ಸುಳ್ಳು ಅದು,
ಹೇಳಿ ಸ್ವಾಮಿ,
Madam
ಆಪಾದನೆ ಮಾಡಕ್ ಹೋಗ್ಬೇಡಿ.
ಸರ್
ಹೇಳಿ ಒಂದು ನಿಮಿಷ, ಎಲ್ಲಿ ತೋರಿಸಿ
ಎಲ್ಲ ವರ್ಗದ ಜನ ಅರಳಿಗೆ ಇದ್ದಾರೆ,
ಸರ್
madam
ನೀವು
ತೋರಿಸಿ
ಅಲ್ಲ ಆಯ್ತು, ನೀವು ತೋರಿಸಿ.
ಅನ್ಕೊಂಡಿದ್ದೀರ ಅದೇ ಅದೇ
ಈಗ ಸರಸಂಘ ಚಾಲಕರು ಅನ್ನೋ ಒಂದ್ ಹೆಸರನ್ನ ಇಟ್ಕೊಂಡು ಇನ್ನೆಲ್ಲರೂ ಕೂಡ ಶೂದ್ರರು ಶೂದ್ರರು ಅಂತ ಇದ್ರಲ್ಲ, ಹಾಗಾದ್ರೆ ದಡ್ರ RSS ನಲ್ಲಿರೋರೆಲ್ಲರೂ ಕೂಡ
ನೋಡಿ, ಕೇಳಿ. RSS ಇರೋರು ದಡ್ರಲ್ಲ, ಇಡೀ ದೇಶದ ಮೇಡಮ್ ಅವರೇ, ಮೇಡಮ್ ನೋಡಿ, ಗಾಂಧಿ ಕೊಲೆಯ ನಂತರದಲ್ಲಿ, ಗಾಂಧೀಜಿಯವರು ಕೊಲೆಯಾದ ನಂತರದಲ್ಲೇ RSS ಎಷ್ಟು ವೇಷಗಳನ್ನು ಬದಲಾಯಿಸಿ ಹೇಗೆ ಹೇಗೆಲ್ಲ ಮಾಡಿ ಅದು ಬ್ಯಾನ್
ಅಂತ ವರ್ಣ ಭೇದ ವ್ಯವಸ್ಥೆ ಅಥವಾ ಜಾತಿ ವ್ಯವಸ್ಥೆ RSS ನಲ್ಲಿ ಇದ್ರೆ ಇಷ್ಟು ನಂಬರ್ಸ್ ಯಾಕೆ ಸರ್ RSS ನಲ್ಲಿ ಇರ್ತಾ ಇತ್ತು?
ಏ is making a fake damages madam.
ವಾಪಸ್ ತಗೊಳ್ಕೊ ಅಂತ ಹೇಳಿ ಕೇಳಿ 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 damages sir.
Is a leftist basically, is a leftist.
Left ರೇ ಇವ್ರೇ
Leftist ಇವರು
ಉತ್ತರ ಕೊಡಿ ಸರ್. ಈಗ
ರೇ ಸ್ವಾಮಿ, ನಿಮ್ದು ಯಾವ ರೇಟ್ ರೇ?
ಪತ್ರಕರ್ತರು ಅಂತಾರೆ, ಲೆಫ್ಟಿಸ್ಟ್ ಇವರು.
ಕೇಳಿ ಕೇಳಿ, ನೀವು ಯಾವ ಲೆಫ್ಟ್ ರೇ? ನೀವು ಯಾವುದು?
ಗೌರಿ ಲಂಕೇಶ್ ಯಾರು madam? Who is Gauri Lankesh?
ನೀವು ಯಾರು? ಯಾರು ಗೌರಿ Lankesh?
She was a leftist.
ಯಾರು ಗೌರಿ ಲಂಕೇಶ್? ನಿಮ್ಗೆ ಗೊತ್ತೇನ್ರಿ ಗೌರಿ ಲಂಕೇಶ್ ಬಗ್ಗೆ? ನಿಮ್ಗೇನ್ರಿ ಗೊತ್ತು?
ಏನ್ರಿ ಗೊತ್ತು?
ಏನು ನಿಮ್ಗೇನು ಗೊತ್ತು? ನಿಮ್ಗೇನು ಗೊತ್ತೇನ್ರಿ? ಹಿರಿಯರು ಅಂತೇಳಿ ಏನೋ ಬಾಯಿಗೆ ಬಂದು ಮಾತಾಡಬಾರ್ದು.
ನೀವು ಮಾತಾಡಬೇಕಾದ್ರೆ
ನಿಮಗೇನು ಗೊತ್ತು ಏನಾರು ಗೌರಿ ಲಂಕೇಶ್ ಬಗ್ಗೆ?
ನೀವು ನೋಡಿ ಈಗ ಅವ್ರು ಕೇಳ್ತಾ ಇರೋದೇನು, ಮೇಡಮ್ ಕೇಳ್ತಾ ಇರೋದು ಕೇಳಿ ಸರ್.
ನಾನು 11 ವರ್ಷ ಇದ್ದೆ, ಅವ್ರು ಎಷ್ಟು ಕಠೋರವಾದ ಪ್ರಾಮಾಣಿಕರಾಗಿದ್ರು, ನಿಮ್ಮ ಹಾಗೆ ಒಳಗೊಂದು ಹೊರಗೊಂದಲ್ಲ ಅವರು.
ಹಲೋ, ಸೀದಾ ಹೋಗ್ಬಿಟ್ಟು ಕಾಡಲ್ಲಿ ಯಾರು ಪೊಲೀಸ್ ಸಿಗ್ಲಿಲ್ಲ, ಪೊಲೀಸ್ ಸಿಗ್ತಿರ್ಲಿಲ್ಲ, ಇವ್ರಿಗೆ ಯಾರು ಇದಕ್ಕೆ ಸಿಗ್ತಿರ್ಲಿಲ್ಲ, ಯಾರಿಗೆ ವಿಜಿಲ್ ಸಿಗ್ತಿರ್ಲಿಲ್ಲ, ಸ್ಯಾಟಲೈಟ್ ಸಿಗ್ತಿರ್ಲಿಲ್ಲ.
ಆಯ್ತು, ಅದನ್ನ ಹೇಳಿ. ಅವರು ನಕ್ಸಲೈಟ್ರ ಬಗ್ಗೆ ಮಾತಾಡ್ತಾ ಇದ್ರು. ಹಾಂ, ಹೌದು,
ಇವರೊಬ್ರು ಸಿಗ್ತಿದ್ರು, ಯಾರು ಆ
ನಕ್ಸಲೈಟ್ಸ್.
ನಕ್ಸಲೈಟ್ರು ಏನು ಮಾಡಿದ್ರು ನಕ್ಸಲೈಟ್ರನ್ನ?
ಕಾಡಲ್ಲಿ ಇರ್ತಕ್ಕಂಥ ನಕ್ಸಲ್ಗಳು.
ಗೌರಿ ಲಂಕೇಶ್ ಏನು ಮಾಡಿದ್ರು?
ಆಯ್ತಾ?
ಅವರನ್ನ ಮನವೊಲಿಸಿ ಮುಖ್ಯಧಾರೆ ಕರ್ಕೊಂಡು ಬಂದರು. ಸ್ವಾಮಿ, ಇದೆಲ್ಲ ಬಂದೂಕ್ ಇಟ್ಕೊಂಡು ನೀವು ಜೀವನ ಹಾಳು ಮಾಡ್ಕೊಂಡು ಇದೆಲ್ಲ ಮಾಡಬೇಡಿ.
ಅಲ್ಲಲ್ಲ, ಅವ್ರ ಪ್ರಶ್ನೆ ಏನು ಅಂದ್ರೆ, ಅವ್ರು ಯಾರಿಗೂ ಸಿಗದಿದ್ರೆ ನಿಮಗೆ ಮಾತ್ರ ಯಾಕೆ ಸಿಕ್ಕಿದ್ರು ಅಂತ.
ಕೇಳಿ ಕೇಳಿ, ಅದು ಪತ್ರಕರ್ತರ ಕೆಪಾಸಿಟಿ, ಅದು
ಹಾ, ನಿಮ್ಗೇನು ಸಿಕ್ಕಿದ್ರು
ಅಲ್ಲ ಅಲ್ಲ ಸರ್,
ಪತ್ರಕರ್ತರ ಕೆಪಾಸಿಟಿ, ಅದು
madam? I tell you, is a leftist
ಪತ್ರಕರ್ತರ
ಪತ್ರಕರ್ತರ
basically.
Capacity ಬಗ್ಗೆ ಯಾರು ಪ್ರಶ್ನೆ ಮಾಡಬಾರ್ದು ಸರ್, ಇಲ್ಲಿ ತನಕ ಎಷ್ಟೋ ಪ್ರೂವ್ ಮಾಡಿದಾರೆ.
ಕೆಪಾಸಿಟಿ ಅದು. ಹಾಂ, ಅಲ್ಲ ಇಲ್ಲ, ಅವರು ಏನಂದ್ರೆ ಮುಖ್ಯವಾಹಿನಿ ಕರ್ಕೊಂಡ್ ಬಂದ್ರು.
ಓಕೆ, ಬಟ್ ಗೌರಿ ಲಂಕೇಶ್ ಅವ್ರನ್ನ ಕೊಂದಿದ್ದು RSS ನವರು ಅಂತ ತನಿಖೆಯಲ್ಲಿ ಉತ್ತರ ಬಂತ?
ಇವ್ರಂಗೆ ಕಂಡೋರ್ ಮಕ್ಕಳನ್ನ ಹಚ್ಬಿಟ್ಟು
ಅಲ್ಲ
ರಿಪೋರ್ಟ್ ಏನ್ ಬಂತು?
ಬಾಂಬ್ ಹಾಕಕ್ ಹಚ್ಚಲಿಲ್ಲ
ಅಲ್ಲ
ರಿಪೋರ್ಟ್ ಏನ್ ಬಂತು ಸರ್?
ನೋಡಿ.
ಆಯ್ತು, ಕಲ್ಬುರ್ಗಿ ಅವ್ರನ್ನೂ ತಗೊಳ್ಳಿ, ಕೊಂದಿದ್ದು RSS ನವರ?
ಇಲ್ಲ ಇಲ್ಲ, ಇದು ಕೇಳಿ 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 ಮೇಡಮ್, ಅದನ್ನೇ ಹೇಳಿದ್ನಲ್ಲ, RSSನ ನಿಗೂಢತೆ, ಅವ್ರು ಯಾವ್ಯಾವ ವೇಷದಲ್ಲಿ
madam, it is a
ಉತ್ತರ
ಹೆಂಗೆ ಕೆಲಸ ಮಾಡ್ತಾರೆ,
fake,
ಕೊಡಿ ಸರ್. ಆ
that is.
ಬರೀ ಫೇಕು,
ನಿಗೂಢತೆ ಎಲ್ಲಿದೆ, ಹೆಂಗಿದೆ?
ಇಲ್ಲ, ಯಾರಿಗೂ ಹೇಳ್ಕೊಟ್ಟಿಲ್ಲ
ನಿಮ್ಮ
ಅರೆ, ಅವ್ರ
ಸರ್. ಇಲ್ಲ
ಅನುಮಾನ ಏನು?
ಬರೀ
ಇಲ್ಲ,
ಸದಸ್ಯತ್ವ ಇಲ್ಲ, ಅವ್ನ
ಫೇಕು,
ನಿಮ್ಮ ಅನುಮಾನ ಏನು?
ಲೀಡರ್ ಯಾರು ಅಂತ ಗೊತ್ತಿಲ್ಲ. ಇವ್ರು ಹೇಳ್ತಾರೆ ಇವರು ಸಂಘ ಪರಿವಾರ.
ಅಲ್ಲ
ಕೇಳಿ ಕೇಳಿ ಒಂದು ನಿಮಿಷ
ನಿಮ್ಮ ಅನುಮಾನ ಏನ್ ಸರ್?
ಫೇಕು.
ವಿದ್ಯಾ ಮೇಡಮ್, ಇಲ್ಲಿ ಕೇಳಿ. ಅವರು ಸಾವಿರ ಸಂಘಟನೆಗಳು ಕಟ್ತಾರೆ. RSS ಅನ್ನೋದು ಎಲ್ಲಿ ಹೇಗೆ ಆಪರೇಟ್ ಆಗುತ್ತೆ ಅನ್ನೋದು ಯಾರಿಗೂ ಅವ್ರಿಗೆ ಬಿಟ್ರೆ.
ಅಲ್ಲ, ನೀವು ಒಂಥರ ಯಾವ್ದೋ ಒಂದು ಟೆರರಿಸ್ಟ್
ನಿಮ್ಗೆ ಗೊತ್ತೇನ್ರಿ?
ಟೆರರಿಸ್ಟ್ ಅಲ್ಲ ರೇ,
ಆರ್ಗನೈಸ್ ಹೇಳ್ದಂಗೆ ಹೇಳ್ತಾ
ಅಲ್ಲಿ ಯಾರಿಗೂ ಗೊತ್ತಿಲ್ಲ
ಟೆರರಿಸ್ಟ್.
ಇದ್ದೀರಿ ಸರ್.
ಸರಿ, ನಿಮ್ಗೆ ಗೊತ್ತಿದ್ಯಾ?
ಯಾವ್ದೋ ಭಯೋತ್ಪಾದಕ
ಹಂಗಾರೆ ಬ್ಯಾನ್ ಮಾಡ್ಬೋದಿತ್ತಲ್ಲ ಸರ್?
ಎಷ್ಟು ಘಟನೆಗಳು
ಹೇಳಿ.
ಅಲ್ಲಲ್ಲ, 100 ವರ್ಷ
ಒಂದು ನಿಮಿಷ
ಕುತೂಹಲ
ಇರುವಂತದ್ದು
ನಾನು
ಮೂಡಿಸ್ತಿರಲ್ಲ, ಹಂಗೆ ಹೇಳ್ತಾ
ಬ್ಯಾನ್
ಕೇಳಿ
ಇದ್ದೀರಿ ಸ್ಟೇಟ್ಮೆಂಟ್ ನೀವು ಸರ್.
ಮಾಡ್ಬೋದಿತ್ತಲ್ಲ. ಈಗ ಅಲ್ಲ ಅಲ್ಲ ಮೇಡಮ್, ಬ್ಯಾನ್
ಅಲ್ಲ ಮೇಡಮ್, ಈಗ
ಅವರ
ಮಾಡ್ಬೋದಿತ್ತಲ್ಲ ಅದನ್ನ.
madam
ಅಲ್ಲ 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 ಕೇಳ್ತಿರೋದು.
ಅಲ್ಲಲ್ಲ, 100 ವರ್ಷ 100
ಹಂಗಿದ್ರೆ ಓಪನ್ ಆಗಿರ್ಲಿ.
Okay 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 sir,
ವರ್ಷ ಅದಕ್ಕೆ ಇತಿಹಾಸ
madam
100
ಒಂದ್ second ಒಂದ್
ಇದೆ.
ವರ್ಷ ಆಯ್ತು, ಓಪನ್ ಆಗಿ ಬರಲಿ,
ಸೆಕೆಂಡ್ ಒಂದ್ ಸೆಕೆಂಡ್ ಸರ್.
ಆಯ್ತು ಸರ್, ಈಗ ಹೈಕೋರ್ಟ್ ನಿನ್ನೆ
ನೀವೀಗ
ಬಹಿರಂಗವಾಗಿ ಬರಲಿ ನೋಡಿ, ಬಹಿರಂಗವಾಗಿ ಬರಲಿ.
ಅಲ್ಲ ಸರ್, ಈಗ ಯಾವ್ದೋ ಧಾರವಾಡ ಪೀಠನ ಗುಲ್ಬರ್ಗ ಪೀಠ ಇದನ್ನ ಹೇಳ್ಬೋದಿತ್ತಲ್ಲ ಅವರು.
ಬಹಿರಂಗವಾಗಿ ಬರ್ದೆ ಅವ್ರನ್ನ ಬ್ಯಾನ್ ಮಾಡಿದ್ರ, ಬಹಿರಂಗವಾಗಿ ಬರ್ದೆ ಆ ಬ್ಯಾನ್ ನ ವಾಪಸ್ ತಗೊಂಡ್ರ ಸರ್?
ಕೇಳಿ ವಿದ್ಯಾ ಅವರೇ, RSS ನೀವು ಎಲ್ಲಾದರೂ ನಿಮ್ಮ ಅನುಭವದಲ್ಲಿ ದಡ್ರು ಬುದ್ಧಿವಂತರು ಕೇಳಿ ಕೇಳಿ
ಈಗ ವಾಪಸ್ ತಗೊಂಡ್ರಲ್ಲ, ದಡ್ರ ಸರ್ ಅವರು? ಇಂದಿರಾ ಗಾಂಧಿ ಅವರು ದಡ್ರ ಸರ್?
madam
ಕೇಳಿ ಮೇಡಮ್, ನಿಮ್ಮ ಅನುಭವದಲ್ಲಿ RSS ಈಗ ಹಿಂದೂ ರಾಷ್ಟ್ರ ಅಥವಾ ಇತ್ಯಾದಿ ಇತ್ಯಾದಿ ಅನ್ನೋ ಘೋಷಣೆ ಕೊಡುತ್ತೆ ಎಲ್ಲಾದರೂ ಅವರು?
ನೆಹರು ಅವರು ದಡ್ರ ಸರ್?
ತಪ್ಪ ಸರ್ ಹಂಗಾರದು?
ಕೇಳ್ರಿ ಒಂದು ನಿಮಿಷ ಉಮೇಶ್ ಅವರೇ, ತಪ್ಪು.
ಅಲ್ಲಲ್ಲ, ನಾವಿರೋದೆಲ್ಲಿ?
ನಾನು ಹಿಂದೂ ಬಾರ್ನಿಂದು ಕೇಳಿ ಸ್ವಾಮಿ, ನಮ್ಮೂರಲ್ಲಿ ದೇವಸ್ಥಾನ ಕಟ್ತಾ ಇದ್ದೀನಿ, ನಾನು ಟ್ರಸ್ಟ್ ಸೆಕ್ರೆಟರಿ.
ಅಲ್ಲ ಸರ್, ಸರ್ ಆಯ್ತು ಸರ್, ಈಗ ಎಲ್ಲ ಗ್ರಾಮೀಣ ಪ್ರದೇಶದಲ್ಲೇ
ಪೊಲಿಟಿಕಲ್ ಹಿಂದೂ ಅಲ್ಲ, ರಾಜಕೀಯಕ್ಕೋಸ್ಕರ ಹಿಂದೂ ಧರ್ಮನ ಬಳಸ್ಕೊಂಡು ಜನನ ದೇಶವನ್ನ ದಿಕ್ ತಪ್ಪಿಸ್ತಾ ಇರ್ತಕ್ಕಂಥ ಹಿಂದೂ ನಾನಲ್ಲ,
ಇದೊಂದು ಪಾಯಿಂಟ್ valid ಇದೆ, ಇದ್ರ ಬಗ್ಗೆ ನಾನು
wrong,
ಹಿಂದೂ
ಅಲ್ಲ ಸರ್.
fake
ನಾನಲ್ಲ, ಅಂತ ಹಿಂದೂ ನಾನಲ್ಲ.
ಹಿಂದೂಗಳಲ್ಲಿ ಎರಡು ವಿಧ, ಒಂದು
fake
ಇವರು ರಾಜಕೀಯಕ್ಕೋಸ್ಕರ ಹಿಂದುತ್ವ ರಾಜಕಾರಣದ ಕತೆ ಹೇಳಿ ಜನಗಳಿಗೆ ಯಾಮಾರಿಸುವಂತ ಹಿಂದೂ ನಾನಲ್ಲ,
ರಾಜಕೀಯ ಹಿಂದೂ, ಇನ್ನೊಂದು ಹುಟ್ಟಿನಿಂದ ಹಿಂದೂ. ಅದನ್ನ ಒಪ್ಕೊಳ್ತೀನಿ, ಬಟ್ ಅವರೆಲ್ಲ ಸ್ಟೇಟ್ಮೆಂಟ್ ನಾನು ಒಪ್ಕೊಳ್ತಾ ಇಲ್ಲ. ವೇಟ್ ವೇಟ್ ವೇಟ್,
madam ಒಂದು ನಿಮಿಷ, ನಾನು
ಅದನ್ನು ದಯವಿಟ್ಟು ತಿಳ್ಕೊಳ್ಳಿ.
ರಾಜಕೀಯ ಹಿಂದೂ ನಾಟಕದವರು, ಅದನ್ನ ನಾನು ಒಪ್ಕೊಳ್ತೀನಿ.
ಎಕ್ಸಾಕ್ಟ್ಲಿ
ಮತಕ್ಕೋಸ್ಕರ ಆಟ ಆಡ್ತಾ ಇರೋದು ಎಲ್ಲರೂ ಕೂಡ ರಾಜಕೀಯ ಹಿಂದೂಗಳು, ಅದನ್ನ ಓಲೈಸೋದು ಬೇಡ. ಬಟ್ ಈಗ RSS ಬಗ್ಗೆ ಹೇಳಿದ್ರಲ್ಲ ನೀವು, ಇಷ್ಟು ಕೊಲೆಗಳ ಏನಾಯ್ತು, ಯಾವ್ದ್ರಲ್ಲಿ ಪ್ರೂವ್ ಆಯ್ತು ಸರ್?
ಮೇಡಮ್ ಒಂದು ನಿಮಿಷ, ಒಂದು second.
RSS ಏನು
ಹಾಗಾದ್ರೆ
Can I
ಸಿದ್ಧಾಂತವನ್ನು ಅದೇ
ತನಿಖಾಧಿಕಾರಿಗಳು ಫೇಲ್ ಆದ್ರ ಸರ್?
clarify it?
ಇವರೇನೋ clarify ಮಾಡ್ತಾರೆ, ಕೇಳ್ಕೊಂಬೋಣ ಪಾಪ.
Madam, can I clarify it? Let me clarify it.
ಹಾಂ,
RSS ಅವರು ನಿಗೂಢವಾದ ಹೆಜ್ಜೆಗಳು, ನಿಗೂಢವಾದತಕ್ಕಂಥ ಮೂಮೆಂಟ್ಗಳು ಅಂತ ಹೇಳಿ ನಮ್ಮ ಘನವೆತ್ತ ಏನೋ ಪತ್ರಕರ್ತರು ಹೇಳಿದ್ರಲ್ಲ, it is a purely mind setted mind ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್
ಮೇಡಮ್, ಈಗ ಯಾವುದೋ ಒಂದು ಸಮುದಾಯ ಇದೆ ತಗೊಳ್ಳಿ, ಎಲಿಮೆಂಟ್ಸ್ಗಳಿವೆ ಸಮಾಜದಲ್ಲಿ, ಬೇರೆ ಬೇರೆ ಎಲಿಮೆಂಟ್ಸ್ಗಳು. ಒಂದು ಕಡೆ ರೌಡಿ ಗ್ಯಾಂಗ್ ಇನ್ನೊಂದು ರೌಡಿ ಗ್ಯಾಂಗ್ ಹೊಡೆಯೋದು, ಇನ್ನೊಂದು ರೌಡಿ ಗ್ಯಾಂಗ್ ಇನ್ನೊಂದು ಗ್ಯಾಂಗ್ ಹೊಡೆಯೋದು, ಇನ್ನೂ ಅದಕ್ಕೆ
ಓಕೆ, what ever.
ಆಯ್ತಲ್ಲ.
ಹ್ಮ್
ಹಾಗೆ ಈಗ ಹಿಂದುತ್ವದ ನೆನಪಿನಲ್ಲಿ, ಹಿಂದುತ್ವದ ಒಂದು ಇದರೊಳಗೆ ಲೈಮ್ ಲೇಯರ್ ಒಳಗೆ ಸಂಘಟನೆಗಳು ಹುಟ್ಕೊಂಡು ಕೆಲಸ ಮಾಡಿದಾಗ ಎಲ್ಲದಕ್ಕೂ ಶನೀಶ್ವರನೇ ಕಾರಣ ಅಂದ್ಬಿಟ್ಟು RSS gap ಮೇಲೆ ಗುಬೆ ಕೊಡಿಸ್ತಿದ್ದೀರಿ ನೀವು.
ಹ್ಮ್ ಹ್ಮ್
ನೀವು ಹೇಳಿ ಕರೆಕ್ಟಾಗಿ ಹೇಳಿದ್ರಿ ನೀವು.
ಯಾಕೆ ಅಂದ್ರೆ RSS ನಲ್ಲಿ ಗಾಂಧಿಯನ್ನ ಕೊಂದಂತವ್ರು RSS ಗೆ ಸಂಬಂಧ ಪಡಲ್ಲ ಅಂತ ಒಂದು ಬಣ ಹೇಳುತ್ತೆ, ಮತ್ತೊಂದು ಬಣ ನಿಮ್ಮಲ್ಲಿ ನೀವ್ ಹೇಳಿದ್ರೆ ಹೌದು ನಾವೇ ಕೊಂದಿದ್ದು RSS ನವರೇ ನೀವು ಹೇಳ್ತೀರಿ, ನೀವು ಹಿಂದೂ ಮಹಾಸಭಾದವರು.
ಹೌದು
ಈ ಗೊಂದಲಗಳಿದಾವೆ, ಅದಕ್ಕೋಸ್ಕರ ಗೂಬೆ ಕೂರಿಸ್ತಾ ಇದ್ದಾರೆ. ನೀವು ಕ್ಲಾರಿಟಿ ಕೊಟ್ಬಿಡಿ,
ನೀವು ಹಿಂದೂ
ಈಗ
ಮೇಡಮ್,
ಮಹಾಸಭಾದ ರಾಷ್ಟ್ರೀಯ
ಒಂದು ನಿಮಿಷ,
ಒಂದು ನಿಮಿಷ ತಾಳಿ, ಒಂದು
ವಕ್ತಾರರು
ಅಲ್ಲಲ್ಲ ಕಾಂಗ್ರೆಸ್
ಕ್ಲಾರಿಟಿ ಕೊಟ್ಬಿಡಿ.
ಮೇಡಮ್ ಹೇಳ್ತೀನಿ ಕೇಳಿ ಮೇಡಮ್.
ಒಂದು ಸರ್, ನಾನು ಒಂದು ಹೇಳ್ತೀನಿ, ಕಾಂಗ್ರೆಸ್ನವ್ರು ಯಾಕೆ ಇದನ್ನು ಪ್ರತಿಪಾದನೆ ಮಾಡ್ತಾರೆ?
ಹ್ಮ್
RSS ಮೇಲೆ ಪದೇ ಪದೇ ಯಾಕೆ ಅಟ್ಯಾಕ್ ಮಾಡ್ತಾರೆ?
ಹ್ಮ್
ಅವ್ರು ಹೇಳ್ತಾರೆ RSS ಅಷ್ಟೇ ಅಲ್ಲ, BJPನೂ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಖರ್ಗೆ ಅವ್ರು.
ಇಲ್ಲ ನೋಡಿ, ಅದು ಮೂರ್ಖ
ಇವತ್ತು ಹೇಳಿಕೆ ಅದು ವೈಯಕ್ತಿಕ ಹೇಳಿಕೆ ಅಂತ ಹೇಳಿದ್ದಾರೆ,
Madam, let me clarify
BJP ban ಮಾಡಬೇಕು ಅಂತ ಯಾರು ಹೇಳಿಲ್ಲ
ಅದು ವೈಯಕ್ತಿಕ ಹೇಳಿಕೆ ಅಂತೆ.
ಈಗ ನೀವು ಹೇಳ್ತೀರಿ ಇನ್ನೊಂದ್
ನನಗೆ ಗೊತ್ತಿರೋ ಹಾಗೆ.
ಇರ್ಲೇ
4-5 ವರ್ಷಕ್ಕೆ ಕಾಂಗ್ರೆಸ್ ಅನ್ನೋದು ಹೇಳ ಹೆಸರಿಲ್ದಂಗೆ ಹೋಗುತ್ತೆ, ನೀವು ಹೇಳ್ತೀರಿ. ಅದು ರಾಜಕೀಯ ಸ್ಟೇಟ್ಮೆಂಟ್ ಬಿಟ್ಟು ಹಾಕ್ಬಿಡೋಣ ಅದನ್ನ.
ಹೌದು. ಅಲ್ಲಲ್ಲ, ಇಡೀ ರಾಜ್ಯದ, ಇಡೀ ದೇಶದಲ್ಲಿ
ಅದೆಲ್ಲ ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ ಅಷ್ಟೇ ಸರ್.
madam.
19 ರಾಜ್ಯದಲ್ಲೇ ಈಗ ಆಲ್ರೆಡಿ ಅದು
ನಿಮ್ಗೆ ಅವ್ರು ಉದ್ಧಾರ ಆಗದ್ ಸಹಿಸಕ್ಕಾಗಲ್ಲ, ಅವ್ರಿಗೆ ನೀವು ಉದ್ಧಾರ
ಅದು
ಸರ್ವನಾಶ ಆಗಿದೆ.
ಆಗದ್
ರಾಜಕಾರಣ
ಇನ್ನು ಉಳಿದಿರೋದು ಕೆಲವೇ ಕೆಲವು ರಾಜ್ಯದಲ್ಲಿ.
ಸಹಿಸಕ್ಕಾಗಲ್ಲ. That's very common.
ಅಲ್ಲ ಇರೀ, ಕಾಂಗ್ರೆಸ್ ಇದು ಒಂದು ನಿಮಿಷ ಅಷ್ಟಕ್ಕೂ ಕಾಂಗ್ರೆಸ್ ಪಕ್ಷ ಯಾವ್ದು ಮೇಡಮ್?
ನಮ್ಮನ್ನ ಅದಕ್ಕೆ ಪೊಲಿಟಿಕಲ್ ಒಳಗೆ ಇಂಟು ಮಾಡೋದ್ ಬೇಡ.
ಇದು ಬಿಫೋರ್ ಇಂಡಿಪೆಂಡೆನ್ಸ್, ಇದು ಸ್ವತಂತ್ರ ಹೋರಾಟಕ್ಕೋಸ್ಕರವಾಗಿ.
ಇಂದಿರಾ ಗಾಂಧಿ ಅವ್ರ ನಂತರದ ಕಾಂಗ್ರೆಸ್
ನೋಡಿ
ಹೌದು, ಅಲ್ಲಲ್ಲ, ಇದು
ಬೇರೆ, ಅದ್ರದ್ ಬೇರೆ ಅಂತ ಅದನ್ನ ಅವ್ರು
ಉಮೇಶ್ ಅವರೇ, ನಮ್ಮ
ಬ್ಯಾನ್ ಮಾಡ್ಬೇಕಾಯ್ತು ಇವರು.
ಒಪ್ಕೊಳ್ಳಲ್ಲ.
ಇವತ್ತಿನ ಚರ್ಚೆ ಕಾಂಗ್ರೆಸ್ನ ಹಿಸ್ಟ್ರಿ ಅಲ್ಲ ಅಥವಾ ಇವ್ರ ಹಿಸ್ಟ್ರಿ ಅಲ್ಲ, ವರ್ತಮಾನದಲ್ಲಿ ಏನು ಕಾಣ್ತಾ ಇದೆ.